ಸತ್ಯ ಅತಿ ಶೀಘ್ರದಲ್ಲೇ ಹೊರಗಡೆ ಬರುತ್ತೆ. SIT ಕಚೇರಿ ಮುಂದೆ ಹೋರಾಟಗಾರ ಜಯಂತ್ ಹೇಳಿಕೆ ಇದು. ಮೊನ್ನೇನೋ ಈ ಜಯಂತ್ ಅದೇನೋ ಕಾಡ್ ಕಡೆ ಒಂಚೂರು ಓಡ್ ಹೋದಂಗಿತ್ತು. ಇವತ್ತು ಏನೋ ಬಹಳ ಲವಲವಿಕೆಯಿಂದ ಜಯಂತ್ ಮಾತಾಡ್ತಾ ಇರೋದು ನೋಡಿ, ನೋಡ್ತಾ ಇರಿ ನೀವೆಲ್ಲರೂ ಕೂಡ, ಸತ್ಯ ಆದಷ್ಟು ಬೇಗ ಆಚೆ ಬಂದುಬಿಡುತ್ತೆ. ವಿಚಾರಣೆಗೆ ಹಾಜರಾಗಲಿಕ್ಕಿಂತ ಮುಂಚಿತವಾಗಿ ಜಯಂತ್ ಕೊಟ್ಟಿರೋ ಹೇಳಿಕೆ ಇದು. SIT ಕಚೇರಿಯ ಮುಂದೆ ಜಯಂತ್ ತುಂಬ ಕಾನ್ಫಿಡೆಂಟ್ ಆಗಿ ವಿಶ್ವಾಸದಿಂದ ಮಾತಾಡ್ತಿರ್ತಕ್ಕಂಥ ಮಾತು. ನಗು ಮೊಗದಲ್ಲೇ ವಿಚಾರಣೆಗೆ ಹಾಜರಾಗಿರೋದು ಜಯಂತ್. 161 ಸ್ಟೇಟ್ಮೆಂಟ್ ಪಡ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಜಯಂತ್ ಮಾತಾಡಿರೋದು. ಜಯಂತ್ ಸಂಬಂಧಪಟ್ಟಂತಹ 3 ಮೊಬೈಲ್ ಫೋನ್ಗಳನ್ನು ವಶಕ್ಕೆ ಪಡ್ಕೊಂಡಿದೆ SIT. ತಮ್ಮ ಬ್ಯಾಗ್ನಲ್ಲಿ ಏನೂ ಇಲ್ಲ ರೀ, ಈ ಬ್ಯಾಗಲ್ಲಿ ಏನೂ ಇಲ್ಲ ಅಂತ ಜಯಂತ್ ಮಾತಾಡಿರೋದು.
ನಾನು 8/4/2025ರಂದು SITವರೆಗೆ, ಅಂದರೆ ಬೆಳ್ತಂಗಡಿ SITವರೆಗೆ ಒಂದು ದೂರು ನೀಡಿದೆ. 13ರಿಂದ 15 ವರ್ಷದ ಒಂದು ಹೆಣ್ಣುಮಗಳನ್ನು ಹೂತಾಗಿರೋದು ನೋಡಿದ್ದೀನಿ ಅಂತೇಳಿ. ಅದರ ತನಿಖೆ ಕಾನೂನು ಪ್ರಕಾರವಾಗಿ ಎಲ್ಲವನ್ನು ಮಾಡ್ತಾ ಇದ್ದಾರೆ. ಅದರ ಮಧ್ಯೆಯಲ್ಲಿ ನಾನು ಮೊನ್ನೆ ಒಂದು ಲೆಟ್ರ್ ಕೊಟ್ಟೆ, ಇನ್ನೂ ತನಿಖೆ ನಡೆಸಿದೆ. ಸತ್ಯಾಸತ್ಯ ಘಟನೆ ಇದ್ದರೆ ಮಾತ್ರ ಒಂದು ತನಿಖೆ ಮುಂದಕ್ಕೆ ಹೋಗಿ, ಇಲ್ಲದಿದ್ದರೆ ನನ್ನ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಿ ಅಂತಲೂ ಹೇಳಿದೆ. ತನಿಖೆ ಮಾಡ್ತಾ ಇದ್ದಾರೆ. ಅಂದರೆ ಅದೊಂದು ಅಧಿಕಾರಿ ಊತ ಹಾಕಿದ ವಿಷಯ ಆದ್ದಕ್ಕೆ ಕಾನೂನು ಪ್ರಕಾರವಾಗಿ ಇವರೇನಾದರೂ ಪ್ರಕರಣ ದಾಖಲು ಮಾಡಿದಾರಾ ಇಲ್ಲವಾ, ಇಲ್ಲ ಮರಣೋತ್ತರ ಪರೀಕ್ಷೆ ಮಾಡಿ ನಂತರ ಊತ ಹಾಕಿರೋದಾ ಅಂತ ಎಲ್ಲ ಎಂಕ್ವೈರಿ ಮಾಡ್ತಾ ಇದ್ದಾರೆ. ಏನೇ ಊತ ಹಾಕಿದ್ರು ಯಾವುದೇ ರೀತಿ ಮಾಡಿದರೂ ಅದು ಅರಣ್ಯದಲ್ಲಿ ಮಾಡಿರೋದು, ಅದು ಕಾನೂನು ವಿರುದ್ಧವಾಗಿರುತ್ತೆ, ತಪ್ಪು ತಪ್ಪೇ ಆಗಿರುತ್ತೆ. ಆದರೆ ನಮ್ಮ ಪ್ರಕಾರವಾಗಿ ಅದು ಊತ ಹಾಕಿರೋದು ಯಾವುದೇ ಕಾನೂನು ಪ್ರಕಾರ ಮಾಡಿಲ್ಲ ಅಂದಿಂದ ಇನ್ನಿ ತನಕ ನಾನು ಹೇಳ್ತಾ ಇದ್ದೀನಿ. ಮತ್ತು ನಾನು ಅದನ್ನು ಒಂದು ವಿಚಾರಣೆ ಮಾಡಿದೆ, ಅದರ ಕೆಲಸ ನಡೀತಾ ಇದೆ.